ಎಸ್ ಶ್ರೀ ಶನಿದೇವರ ಹಾಗೂ ಪಂಚಮುಖಿ ಆಂಜನೇಯ ಪಲ್ಲಕ್ಕಿ ಉತ್ಸವ ಸಂಭ್ರಮ ಸಡಗರ ಮತ್ತು ಶ್ರದ್ಧಾ ಭಕ್ತಿಯಿಂದ ಜರುಗಿತು. ಮೈಸೂರು ಜಿಲ್ಲೆ Periyapatna ತಾಲೂಕಿನ Chikkaneralay ಗ್ರಾಮದಲ್ಲಿ ಶುಕ್ರವಾರ ಸಂಜೆ 2ನೇ ವರ್ಷದ ಶ್ರೀ ಶನೇಶ್ವರ ಸ್ವಾಮಿ ಪಲ್ಲಕ್ಕಿ ಉತ್ಸವ ವಿಜೃಂಭಣೆಯಿಂದ ನಡೆಯಿತು. ಶಿವರಾತ್ರಿ ಹಾಗೂ ಶನಿದೇವರ ಅಂಗವಾಗಿ ಗ್ರಾಮದಲ್ಲಿರುವ ಶ್ರೀ 7ನೇ ಶನೇಶ್ವರ ಸ್ವಾಮಿ ಹಾಗೂ ಪಂಚಮುಖಿ ಆಂಜನೇಯ ದೇವಸ್ಥಾನದ ವತಿಯಿಂದ ಶ್ರೀ ಶನಿದೇವರ ಹಾಗೂ ಪಂಚಮುಖಿ ಆಂಜನೇಯ ಸ್ವಾಮಿಯ ಉತ್ಸವ ಮೂರ್ತಿಗಳನ್ನು ಗ್ರಾಮದ ಹೊರಭಾಗದಲ್ಲಿರುವ ಕೆರೆಯ ಬಳಿ ವಿಶೇಷ ನದಿ ಪೂಜೆ ಸಲ್ಲಿಸಲಾಯಿತು. ಬಳಿಕ ಪಲ್ಲಕ್ಕಿಯ ಮೇಲೆ ದೇವರ ಉತ್ಸವ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ವಾದ್ಯ ಹಾಗೂ ಪೂರ್ಣ ಕುಂಭದೊಂದಿಗೆ ಅದ್ದೂರಿಯಾಗಿ ಮೆರವಣಿಗೆ ಮೂಲಕ ದೇವಸ್ಥಾನಕ್ಕೆ ಕರೆತರಲಾಯಿತು. ಬಳಿಕ ದೇವಸ್ಥಾನದ ಆವರಣದಲ್ಲಿ ಸೇವಾರ್ಥ ಸಲ್ಲಿಸುವ ಭಕ್ತರು ಹಾಗೂ ದೇವರ ಮೂರ್ತಿಗಳನ್ನು ಹೊತ್ತಂತಹ ಭಕ್ತರು ಕೊಂಡವನ್ನ ಹಾಯ್ದರು. ಕೊಂಡ ಪೂಜೆಯಲ್ಲಿ ಹರಕೆ ಮಾಡಿಕೊಂಡಂತಹ ಭಕ್ತರು ಕೊಂಡ ಆಯ್ದ ಬಳಿಕ ದೇವಸ್ಥಾನದ ಆವರಣದಲ್ಲಿ ಸ್ವಾಮಿಗೆ ವಿಶೇಷ ಕಜ್ಜಾಯ ಪೂಜೆಯನ್ನ ನಡೆಯಿತು. ಪೂಜಾ ಕೈಂಕರ್ಯಕ್ಕೆ ಆಗಮಿಸಿದ ಭಕ್ತರಿಗೆ ಪ್ರಸಾದ ವಿತರಣೆ ಕೂಡ ಮಾಡಲಾಯಿತು. ಇದೇ ವೇಳೆ ಶಿವರಾತ್ರಿ ಜಾಗರಣೆ ಅಂಗವಾಗಿ ಭಕ್ತಿಗೀತೆಗಳ ಕಾರ್ಯಕ್ರಮ ರಾತ್ರಿ ಇಡೀ ನಡೆಯಿತು. ಈ ಸಂದರ್ಭದಲ್ಲಿ ಅರ್ಚಕರಾದ ಕುಮಾರ್, ಭಕ್ತಾದಿಗಳಾದ ಹೊಳೆ ನರಸೀಪುರ ಲಕ್ಷ್ಮಿ, ಮನೋಜ್, ದೇವಾಲಯ ಸಮಿತಿ ಮುಖಂಡರಾದ ಶ್ರೀನಿವಾಸ್, ಅರವಿಂದ್ ಕುಮಾರ್, ಪ್ರದೀಪ್, ಚೇತನ್ ಕುಮಾರ್, ದೇವಸ್ಥಾನ ಮಂಡಳಿಯ ರವಿಕುಮಾರ್, ಅಪ್ಪುರಾಜ್, ಶಿವನಾಯಕ್, ಜ್ಞಾನೇಂದ್ರ, ಲೋಕೇಶ್, ಗುರು, ತಾರಾನಾಥ್ ಸೇರಿದಂತೆ ಇತರರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ನಾವು ಹೊಳೆನರಸೀಪುರದ ಇಂದ ಬರ್ತಾ ಇರೋದು ಈ ದೇವಸ್ಥಾನಕ್ಕೆ. ಸುಮಾರು 2018ನೇ ಇಸ್ವಿಯಿಂದಲೂ ಈ ಒಂದು Chikkanerale ಗ್ರಾಮಕ್ಕೆ ಬರ್ತಾ ಇದ್ದೀವಿ. ಇಲ್ಲಿನ ದೇವರಲ್ಲಿ ಏನಪ್ಪಾ ಅಂದ್ರೆ ಬಹಳ ಒಂದು ವಿಶೇಷವಾದಂಥದ್ದು, ಹೇಳಿದಂತೆ ನುಡಿದಂತೆ ನಡೆಯುವಂಥ ಸತ್ಯವಾದ ಒಂದು ದೇವಸ್ಥಾನ ಇದು. ನಮಗೆ ಮಕ್ಕಳಿಲ್ಲದ ಕಾರಣ ನಾವ್ ಇಲ್ಲಿಗೆ ಬಂದಿದ್ದು. 13 ವರ್ಷ ನಮಗೆ ಮಕ್ಕಳಿರ್ಲಿಲ್ಲ. ನಾವ್ ಇಲ್ಲಿಗೆ ಬಂದ ಮೇಲೇನೆ ನಮ್ಗೆ ಸಂತಾನ ಬಂದಿದ್ದು. ಇಲ್ಲಿಗೆ ಬಂದಾಗಿಂದ ನಾವು ಈ ದೇವ್ರನ್ನ ಬಹಳಷ್ಟು ನಂಬಿದೀವಿ. ಸುಮಾರು ನಮ್ಮ ಜೊತೆಗೆ ತುಂಬಾ ಜನ ಭಕ್ತಾದಿಗಳನ್ನ ನಾವು ಇಲ್ಲಿ ಕರ್ಕೊಂಡ್ ಬಂದಿದೀವಿ. ಅವ್ರೆಲ್ರಿಗೂ ಕೂಡ ತುಂಬಾನೇ ಒಳ್ಳೇದಾಗಿದೆ. ಇದು 2ನೇ ವರ್ಷದ ಪಲ್ಲಕ್ಕಿ ಉತ್ಸವ, ಜಾತ್ರಾ ಮಹೋತ್ಸವ. ಈ ಮಹೋತ್ಸವದಲ್ಲಿ ಬಹಳಷ್ಟು ಜನ ಭಾಗಿಯಾಗಿದ್ದಾರೆ. ಮೊದಲನೇ ವರ್ಷನೂ ಕೂಡ ತುಂಬಾ ಚೆನ್ನಾಗಿ ಅದ್ದೂರಿಯಾಗಿ ನಡೀತು. ಆ ಮೊದಲನೇ ವರ್ಷಕ್ಕಿಂತ ಈ ವರ್ಷ ಇನ್ನೂ ತುಂಬಾ ಚೆನ್ನಾಗಿ ಅದ್ದೂರಿಯಾಗಿ ನಡೀತಾ ಇದೆ ಈ ಕಾರ್ಯಕ್ರಮ. ಹಾಗಾಗಿ ಬಹಳ ಸಂತೋಷ ಆಗಿದೆ. ಈ ದೇವಸ್ಥಾನದ ಬಗ್ಗೆ ನಮ್ಗೆ ಮಾತಾಡೋದಕ್ಕೆ ಪದಗಳೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಇಲ್ಲಿ ಎಲ್ಲ ನಮ್ಮ ದೇವರಲ್ಲಿ ಅಷ್ಟು ಶಕ್ತಿ ಇದೆ. ಎಲ್ರೂ ಬಂದು ಇಲ್ಲಿ ಕಾರ್ಯಕ್ರಮಕ್ಕೆ ನಡೆಸ್ಕೊಡ್ತಾ ಇದ್ದಾರೆ, ಅದ್ದೂರಿಯಾಗಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿರೋದಕ್ಕೆ ತುಂಬಾ ಸಂತೋಷ ಆಗುತ್ತೆ. ಜೊತೆಗೆ ನಮ್ಮ ಈ ದೇವಸ್ಥಾನದ ಅರ್ಚಕರು ಕುಮಾರ್ ಅವರು ಕೂಡ ನಮ್ಗೆ ಬಹಳಷ್ಟು ಸಪೋರ್ಟ್ ಮಾಡಿದ್ದಾರೆ. ಮತ್ತೆ ಈ ಚಿಕ್ಕನೇರಳೆ ಗ್ರಾಮಸ್ಥರು ಕೂಡ ಇಲ್ಲಿ ತುಂಬಾ ಚೆನ್ನಾಗಿ ಎಲ್ಲಾನು ಅರೇಂಜ್ಮೆಂಟ್ಸ್, ಇದು ಜಾತ್ರಾ ಮಹೋತ್ಸವದ್ದು ಪ್ರತಿಯೊಂದು ತುಂಬಾನೇ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಈ ದೇವಸ್ಥಾನದ ಬಗ್ಗೆ ತುಂಬಾ ಒಳ್ಳೆ ಅಭಿಪ್ರಾಯ ನಮ್ಗಂತೂ ಇದೆ. ಎಲ್ರೂ ಬರ್ಬೇಕು, ಎಲ್ರೂ ಈ ದೇವಸ್ಥಾನನ ಇನ್ನೂ ಅಭಿವೃದ್ಧಿ ಮಾಡ್ಬೇಕು ಅಂತ ನಾವ್ ಈ ಸಂದರ್ಭದಲ್ಲಿ ಕೇಳ್ಕೊತೀವಿ.